ಫ್ರೆಂಡು, ಯಾವಾಗಾದ್ರೂ ನೀವು ಓದಿದ ಶಾಲೆಗೆ ಮತ್ತೆ ವಾಪಸ್ ಹೋಗಿದ್ದೀರಾ? ಎಲ್ಲ ಪೀರಿಯಡು ಪಿ ಟಿ ಪೀರಿಯಡೇ ಆಗಿರ್ಲಪ್ಪ ಅಂತ ಆಸೆ ಪಡ್ತಿದ್ವಿ. ಒಂದೇ ಬೆಂಚಲ್ಲಿ ಕೂತ್ಕೋಬೇಕು ಅಂತ ಹಠ ಮಾಡಿದ ದಿನಗಳು ನೆನಪಿದ್ಯಾ ನಿಮಗೆ? ಮರೆಯೋಕೆ ಆಗದೆ ಇರೋ lunch time, school bags, best friend, maths sir, science test, P T master, ಸಾವಿರ ನೆನಪುಗಳ ಕೊಟ್ಟ ನಮ್ಮ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್. ನಾಲ್ಕು ಗಂಟೆ ಬೆಲ್ ಯಾವಾಗ ಆಗುತ್ತೋ ಅಂತ ಮಧ್ಯಾಹ್ನದಿಂದಲೇ ಕಾಯ್ತಾ ಇದ್ವಿ. ಈ ಥರ ನೆನಪುಗಳು ಸಾವಿರ ಇದೆ. ನಾವೆಲ್ಲರೂ ಮತ್ತೆ ಸ್ಕೂಲ್ಗೊಂದ್ಸರಿ ಹೋಗ್ಬೇಕು, ಅದೇ ಡೆಸ್ಕಲ್ಲಿ ಕೂತ್ಕೋಬೇಕು, ತಲೆ ಒರಗಿಸಿ ಕಣ್ಮುಚ್ಕೊಂಡು ಮಲ್ಕೋಬೇಕು, ನಮ್ಮ ಕ್ಲಾಸ್ಮೇಟ್ಸ್ ಜೊತೆ ಸೇರಿ ಮತ್ತೆ ಸ್ಕೂಲ್ ಮೂಲೆ ಮೂಲೆ ಎಲ್ಲ ಓಡಾಡಬೇಕು. ಹತ್ತನೇ ಕ್ಲಾಸ್ ಪರೀಕ್ಷೆ ಕೊನೆ ದಿನ ಕ್ಲಾಸ್ ರೂಮಿಂದ ಹೊರಗಡೆ ಬರುವಾಗ ಮನ್ಸೆಲ್ಲ ಭಾರವಾಗಿ ನಮ್ಮ ಫ್ರೆಂಡ್ಸ್ ಒಬ್ರೊಬ್ರ ಹತ್ರನೂ ಹೋಗಿ ಹೋಗಿ ಬರ್ತೀನಿ ಅಂತ ಹೇಳುವಾಗ ಅನ್ಸಿದಿಷ್ಟೆ, ಇನ್ನೂ ಒಂದೋ ಎರಡೋ ವರ್ಷ ಇದೇ ಸ್ಕೂಲಲ್ಲಿ ಇದೇ ಫ್ರೆಂಡ್ಸ್ ಜೊತೆ ಅದೇ ಕ್ಲಾಸ್ ರೂಮಲ್ಲಿ ಓದಿದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಅವತ್ತು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅನಿಸ್ತಿತ್ತು, ಯಾಕಾದ್ರೂ ಸ್ಕೂಲ್ಗೆ ಹೋಗ್ಬೇಕು ಅಂತ. ಆದ್ರೆ ಇವತ್ತು ಹೇಳ್ತೀನಿ, ಭೂಮಿ ಮೇಲೆ ಸ್ವರ್ಗ ಅಂತ ಏನಾದ್ರೂ ಇದ್ರೆ ಅದು ನಮ್ಮ ಆ ಸ್ಕೂಲ್ ಕ್ಲಾಸ್ ರೂಮೇ. ಹೇ ನಮ್ಮ ವಸಂತ ಕಾಲವೇ, ಮತ್ತೆ ತಿರುಗಿ ಬಾರದಷ್ಟು ದೂರ ನೀ ಎಲ್ಲಿಗೆ ಹೋಗ್ಬಿಟ್ಟೆ? ಒಮ್ಮೆ ಕೂತು ಇದನ್ನೆಲ್ಲ ಯೋಚನೆ ಮಾಡಿದ್ರೆ ಅನ್ಸುತ್ತೆ, ಈಗಿರೋ ಮೆಕ್ಯಾನಿಕಲ್ ಮೆಟೀರಿಯಲಿಸ್ಟಿಕ್ ಲೈಫ್ಗಿಂತಲೂ ನಮ್ಮ ಆ ದಿನಗಳೇ ಚೆನ್ನಾಗಿತ್ತು ಅಂತ.